ಹಲೋ, ನಮಸ್ತೆ ಎಲ್ರಿಗೂ. ಒಂದು ಸಿಂಪಲ್ ಆಗಿರುವಂಥ ಫೇಸ್ ಪ್ಯಾಕ್, ಅದು ಅಕ್ಕಿಯ ಫೇಸ್ ಪ್ಯಾಕ್, ನಿಮ್ಮ ಮುಖಕ್ಕೆ ಇನ್ಸ್ಟೆಂಟ್ ಆಗಿ ಗ್ಲೋ ಕೊಡುತ್ತೆ ಅಂತಂದ್ರೆ ನಂಬ್ತೀರಾ? ಖಂಡಿತವಾಗ್ಲೂ ನಂಬಲೇಬೇಕು. ಹಾಗಾದ್ರೆ ಈ ಫೇಸ್ ಪ್ಯಾಕ್ ಮಾಡೋದು ಹೇಗೆ? ತುಂಬಾನೇ ಸುಲಭ. ಬ್ರೌನ್ ರೈಸ್ ಅಥವಾ ಕುಚಲಕ್ಕಿ ಅನ್ನ ಸ್ವಲ್ಪ ನಮಗೆ ಬೇಕು. ಕುಚಲಕ್ಕಿ ಅನ್ನ ಇಲ್ಲದಿದ್ರೆ ಏನು ಮಾಡ್ಬೋದು? ವೈಟ್ ರೈಸನ್ನು ತಗೋಬೋದು. ಆದರೆ ಕುಚಲಕ್ಕಿ ಅನ್ನ ಯಾಕೆ ಬೆಸ್ಟ್ ಅಂತಂದರೆ ಅದು ಅನ್ಪಾಲಿಶ್ಡ್ ಆಗಿರುತ್ತೆ, ಅದರಲ್ಲಿರುವಂಥ ಎಲ್ಲ ಸತ್ವಗಳು ಹಾಗೇನೇ ಇರುತ್ತೆ. ವೈಟ್ ರೈಸ್ ಯೂಶ್ವಲ್ ಆಗಿ ಏನಿರುತ್ತೆ, ಪಾಲಿಶ್ಡ್ ಇರುತ್ತೆ, ನಿಮ್ಗೆ ಅದರಲ್ಲಿ ಅಷ್ಟೊಂದು ಸತ್ವಗಳಿರಲ್ಲ. ಆದ್ದರಿಂದ ಕುಚಲಕ್ಕಿ ಅನ್ನ ಸ್ವಲ್ಪ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಅದರ ಪೇಸ್ಟನ್ನು ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾವೊಂದು ಸ್ವಲ್ಪ ವೈಟ್ ರೈಸ್ ಇದು ಹಿಟ್ಟು, ಅಂದರೆ ಅಕ್ಕಿ ಹಿಟ್ಟು ಬರುತ್ತಲ್ವ, ರೊಟ್ಟಿ ಎಲ್ಲ ಮಾಡ್ತೀವಲ್ವ, ಅದನ್ನ ಸೇರಿಸ್ಕೋಬೇಕು ಒಂದು ಚಮಚದಷ್ಟು. ಅದಕ್ಕೆ ಒಂದು ಸ್ವಲ್ಪ ಅಲೋವೆರಾ ಜೆಲ್, ಒಂದು ಸ್ವಲ್ಪ ಅಂದರೆ ಕಾಲು ಚಮಚದಷ್ಟು ಜೇನುತುಪ್ಪ, ಚಿಟಿಕೆಯಷ್ಟು ಅರಿಶಿನ ಪುಡಿ, ಇಷ್ಟನ್ನು ಸೇರಿಸ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಪೇಸ್ಟ್ ಥರ ಮಾಡಿಕೊಂಡು ಮುಖಕ್ಕೆ ಹಚ್ಚಿಬಿಟ್ಟು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಅದಾದ ನಂತರ ಮುಖಕ್ಕೆ ನೀರನ್ನು ಚಿಮುಕಿಸ್ಕೊಂಡು ನೀಟಾಗಿ ಸ್ಕ್ರಬ್ ಸ್ಕ್ರಬ್ ಮಾಡಿ ಕ್ಲೀನಾಗಿ ಮುಖನ ತೊಳೆದು ಮಾಯಿಶ್ಚರೈಸರ್ ಅಪ್ಲೈ ಮಾಡಿ ಬಿಡಬೇಕು. ಅದಾದ ನಂತರ ಕನ್ನಡಿಲಿ ಮುಖ ನೋಡಿ, ನಿಮ್ಮ ಮುಖ ಗ್ಲೋ ಆಗಿಲ್ಲದಿದ್ರೆ ಆಮೇಲೆ ಹೇಳಿ, ಟ್ರೈ ಮಾಡಿ ಆಮೇಲೆ ನನಗೆ thanks ಹೇಳಿ. Thank you ಎಲ್ರಿಗೂ.